ಹೊಲದ ಕಲಕ ಹಚ್ಚದಿಂಗ್ ಬಂದ್ವಾರಿ ಹಾ ಹಾ ಹೌದ್ ಹೌದ್ರಿ ಸರಿಪುರದ ಚರಿತ್ರೆ ಗೊತ್ತದ ನಿಮ್ಗೆ ಗೊತ್ತದ ಹೌದಿಲ್ಲ ಹೌದ್ರಿ ಆಶೀರ್ವಾದ ಮಾಡ್ತಾನ ಜಳಕ ಮಾಡುವ ಅಂತ ಕಳಿಸ್ಯಾರ ಕಳ್ಸ್ಯಾರೀಪಾ ಹೌದು ಗೌಡ ಗೌಡ್ ಹೆಣ್ಮಗಳು ನೀರ್ ಸೈಲಿಕ್ಕೆ ಕತ್ತಿಟ್ಟು ಚರದದ್ ಹೌದ್ರಿಪಾ ಕಣ್ಣಿನೊಳಗ ಆಸೆ ಉತ್ಪನ್ನ ಆಗ್ಯದ್ರಿಪ್ಪ ಅವಾಗ ಅಲ್ಲಿ ರೈತ ಬಂದು ಕಲ್ಲು ಹೊಡಿಯತ್ತಾನ ಹೊಲದಾಗ ದನ ಹೊಕ್ಕವ್ ಹೌದ್ರಿಪಾ ಸುತ್ತ ಆ ಕಲ್ಲು ದನಗಳಿಗೆ ಹೊಡಿಯೋತ್ನಾಗ ಆ ಯಜಮಾನ್ ಅಂತ ನಾವು ಹೊಲಕ್ ಬೇಲಿ ಹಚ್ಚಿದ ದನ ಒಳಗೆ ಹಂಗ ಬಂದ ತಿಳ್ಕೊಂಡ್ ಹೌದು ಅಂತಾನೀಪ ಶರೀಫ್ರಿಗೆ ತಿಳಿತಿದ್ ಹೌದ್ ಹೌದು ಹೆಣ್ಮಗಳಿಗೆ ತಾಳಿಯನ್ನು ಬೇಲಿ ಹಚ್ಚಿದಾಗ ಮನಸ್ಸೊಂಬ ದನ ಅಲ್ಲಿ ಹಂಗ ಹೊಕ್ಕಿತ್ತು ಹೌದು ಹೌದ್ ಹೌದ್ರಿ ಹೌದು ಅದಕ್ಕೆ ದಾಟಂಗ ಬಂದದ ಮುಳ್ಳುಕೊರಿ ಹೌದು ಹೇಳು 欢乐。